ಎಸ್ ಆರ್ ಪಾಟೀಲ್ ಸಮೂಹ ಸಂಸ್ಥೆಗಳು ಬಾಡಗಂಡಿ ಅಡಿಯಲ್ಲಿ ಬಿಳಗಿ ಪಟ್ಟಣ ಸಹಕಾರಿ ಬ್ಯಾಂಕ್ ನಿಯಮಿತ ಇದರ ರಜತ ಮಹೋತ್ಸವದ ನಿಮಿತ್ತ ಬ್ಯಾಂಕಿನ ನವೀಕೃತ ಕಟ್ಟಡ ಶಾಖಾ ನೂತನ ಕಟ್ಟಡ ಮತ್ತು ಎಸ್ ಆರ್ ಪಾಟೀಲ್ ಶಿಕ್ಷಣ ಪ್ರತಿಷ್ಠಾನದ ವಿವಿಧ ಕಟ್ಟಡಗಳ ಉದ್ಘಾಟನೆ ಹಾಗೂ ಶಿಲಾನ್ಯಾಸ ಕಾರ್ಯಕ್ರಮಗಳು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರು ಎಸ್ ಆರ್ ಪಾಟೀಲ್ ಉದ್ದೇಶಿಸಿ ಮಾತನಾಡಿದರು.
ಗೋವಿಂದ ಕಾರಜೋಳ ಸಾಹೇಬ್ರು ಒಳ ಮೀಸಲಾತಿ ಜಾರಿಗೆ ಹದಿನೆಂಟು ಹದಿನಾಲ್ಕು ಅವ್ರು ಮಾಡ್ತಾ ಇದ್ರೆ ಸಚಿವರಿಗೆ
ನಾಡಿನ ಜನರಿಗೆ ಕೈಗೂಡಿ ಸಹಾಯ ಮಾಡುವ ಸಂಸ್ಥೆ ನಮ್ಮದಾಗಿದೆ. ಆದ್ದರಿಂದ ವಿದ್ಯೆಯನ್ನು ಕಲಿತು ಗುರುವಿನ ಋಣವನ್ನು ತೀರಿಸಬೇಕಾಗಿದೆ ಎಂದು ಮಾತನಾಡಿದರು.
ಯಾವ ವಿವಿಧ ಕಾರ್ಯಕ್ರಮಗಳು ಭಾಳ
ಶಿಕ್ಷಣದ ಕುರಿತು ಶಿಕ್ಷಣ ಉತ್ತಮ ರೀತಿಯಲ್ಲಿ ಸಾಗಲಿ ಎಂದು ಎಂ ಎನ್ ಪಾಟೀಲ್ ಕುರಿತು ಹೆಮ್ಮೆಯ ವಿಚಾರವಾಗಿ ಮಾತನಾಡಿದರು.
ಆದಷ್ಟು ಬೇಗ ಮಾಡ್ತೀವಿ. ಕಾರಜೋಳ ಅವರು
ಅತ್ಯಂತ ಮಹತ್ವದ ಸಂಚಿಕೆಯ ಸಂಪಾದಕರು ನಾಡಿನ ಉದ್ದಗಲಕ್ಕೂ ಜಾಜಿ ಮಲ್ಲಿಗೆಯ ಕವಿ ಎಂದು ಪ್ರಸಿದ್ಧರಾಗಿರುವ ಖ್ಯಾತರಾದ ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ರವರು ಕುರಿತು ಮಾತನಾಡಿದರು.
ಮಾತಾಡಿದ್ದಾರೆ. ಅವ್ರು ಮಾತಾಡಿದ್ ನಮ್ಗೆ ಸ್ವಲ್ಪ ಇನ್ನೂ ಸ್ಫೂರ್ತಿ ಜಾಸ್ತಿ ಆಗುತ್ತೆ, ಬೇಗ ಮಾಡೋಣ ಅಂತ. ಬೇಗ ಮಾಡೋಣ. Thank you.
H K Patil ಪಟ್ಟಣ ಸಹಕಾರಿ ಬ್ಯಾಂಕಿನ ನವೀಕೃತ ಕಟ್ಟಡ ಉದ್ಘಾಟನೆ ಮಾಡಿ ಸಮಾರಂಭ ಕುರಿತು ಮಾತನಾಡಿದರು. ಕೃಷ್ಣಾ ಮೇಲ್ದಂಡೆ ಯೋಜನೆ ಬರೀ ಉತ್ತರ ಕರ್ನಾಟಕದ ಜನರ ಪಾಲಿನದು ಅಷ್ಟೇ ಅಲ್ಲ, ಅದು ಇಡೀ ನಮ್ಮ ಕರ್ನಾಟಕದ ಜನರ ಪಾಲಿನದು ಎಂಬುದು ಅಷ್ಟೇ ಸತ್ಯವಾಗಿದೆ. ಹಾಗಾಗಿ ಕೃಷ್ಣ ಮೇಲ್ದಂಡೆ ಯೋಜನೆಯ ಕುರಿತು ಕೇಂದ್ರ ಸರ್ಕಾರದಲ್ಲಿ ಧ್ವನಿ ಎತ್ತಬೇಕೆಂದು ಪಿ ಸಿ ಗದ್ದಿಗೌಡರಿಗೆ ಮನವಿ ಮಾಡಿದರು. ಕಾವೇರಿಗೆ ಒಂದು ನ್ಯಾಯ, ಮಹದಾಯಿಗೆ ಒಂದು ನ್ಯಾಯ, ಕೃಷ್ಣಾಗೆ ಒಂದು ನ್ಯಾಯ ಏಕೆ ಎಂದು ಮಾತನಾಡಿದರು. ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ವಿವಿಧ ಕಟ್ಟಡಗಳ ಶಂಕುಸ್ಥಾಪನೆ ಉದ್ಘಾಟಿಸಿ ಇವರು ಸಹ ಮಾತನಾಡಿದರು. ಇಂದಿನ ಈ ಸಣ್ಣ ಗ್ರಾಮದಲ್ಲಿ ಅಭಿವೃದ್ಧಿ ಬೆಳವಣಿಗೆ ಇಂದಿನ ಬೆಂಗಳೂರಿನ ನಗರದಲ್ಲಿ ಸಹ ಹೆಚ್ಚು ತೋರಿಸಿಕೊಟ್ಟವರು ಎಸ್ ಆರ್ ಪಾಟೀಲ್. ಹಾಗಾಗಿ ಬಾಡಗಂಡಿ ಎಂಬ ಸಣ್ಣ ಗ್ರಾಮದ ಮಾದರಿ ನೋಡಿ ನಾವು ಯಾವಾಗ ಇಂತಹ ಮಾದರಿಯನ್ನು ನಮ್ಮ ಭಾಗದ ಕಡೆಗೆ ಯಾವಾಗ ಮಾಡುವುದಾಗಿ ಚಿಂತೆಯಾಗಿದೆ ಎಂದು ಮಾತನಾಡಿದರು. ಕೃಷಿ ಮಾರುಕಟ್ಟೆ ಸಕ್ಕರೆ ಕಾರ್ಖಾನೆ ಸಚಿವ Shivanand Patil B S C nursing college ಉದ್ಘಾಟಿಸಿ ಮಾತನಾಡಿದರು. ನಾವು ಇಂದಿನ ದಿನಮಾನಗಳಲ್ಲಿ ಮೆಡಿಕಲ್ ಕಾಲೇಜುಗಳು ನಗರಗಳಲ್ಲಿ ನೋಡಿದ್ದೇವೆ. ಅಂದರೆ ಇಂದು ನಾವು ಗ್ರಾಮೀಣ ಭಾಗದಲ್ಲಿ ಮೆಡಿಕಲ್ ಕಾಲೇಜನ್ನು ನೋಡುತ್ತಿದ್ದೇವೆ. ಅಂದರೆ ಇದಕ್ಕೆ ಕಾರಣ ಎಸ್ ಆರ್ ಪಾಟೀಲ್ರವರು ಎಂದು ಇವರ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಹಗಲು ಇರುಳು ದುಡಿದವರು. ಯಾವುದೇ ಒಂದು ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ಭರವಸೆಗಳನ್ನು ಕೊಡುವುದರ ಮುಖಾಂತರ ಅಭಿವೃದ್ಧಿಗೆ ಮತ್ತು ಬೆಳವಣಿಗೆ ಪಾತ್ರರಾದವರು ಎಂದು ಮಾತನಾಡಿದರು. ಆಹಾರ ನಾಗರಿಕ ಸರಬರಾಜು ಎಚ್ ಕೆ ಮುನಿಯಪ್ಪ ಉದ್ಘಾಟನೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿದರು. ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲೆ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಸಹ ಉದ್ಘಾಟನೆ ಕುರಿತು ಮಾತನಾಡಿದರು. ಗದಗದ ಡಂಬಳದ ತೋಂಟದಾರ್ಯ ಸಂಸ್ಥಾನದ ಮಠದ ಜಗದ್ಗುರು ಸಿದ್ದರಾಮ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಸಹ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಂಸದ ಪಿ ಸಿ ಗದ್ದಿಗೌಡರ್, ಶಾಸಕ ಎಚ್ ವೈ ಮೇಟಿ, ಎಂಎಲ್ಸಿಗಳಾದ H R Nirani, P H Pujar, ಶಾಸಕರಾದ Bhimasena Chimmanakatti, S G Nanjayyanamath, Basavaprabhu Sarnadagowda, S T Patil, Satyanand Patrot, Umadevi Patil, L B Kurtukoti, S R Melnad ಸೇರಿದಂತೆ ವಿವಿಧ ಗಣ್ಯರು, ಶಾಸಕರು, ಸಚಿವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಮಾಜಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಎಸ್ ಆರ್ ಪಾಟೀಲ್ ಶಿಕ್ಷಣ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಎಂ ಎನ್ ಪಾಟೀಲ್ ಸ್ವಾಗತಿಸಿದರು. ನಾನಾ ಅಭಿವೃದ್ಧಿ ರಂಗಗಳಲ್ಲಿ ಮುನ್ನುಡಿ ಬರೆದ ಮಾಜಿ ಸಚಿವ ಎಸ್ ಆರ್ ಪಾಟೀಲ್ರರಿಗೆ ಕಾರ್ಯಕ್ರಮ ಉದ್ದಕ್ಕೂ ಅಭಿನಂದನೆಗಳ ಮಹಾಪೂರವೇ ಹರಿದು ಬರುತ್ತಿತ್ತು. ವರದಿ ಕ್ಯಾಮರಾಮನ್ ಅಜಿತ್ ಚಿಗ್ರಣ್ಣವ್ರ ಜೊತೆ Riyaz Attar, news at seven, Bilagi.
ಒಂದು ಬೆಳೆ ಉಳಿಸುವಂತ ಪ್ರಯತ್ನ ಎಸ್ ಆರ್ ಪಾಟೀಲ್ ಆಗಿದ್ದು ನಾವು ಮತ್ತೆ ವಿಧಾನ ಪರಿಷತ್ತಲ್ಲಿ ನಾವು ನೋಡಿದ್ವಿ. ಹೀಗಾಗಿ ಅಂತ ಒಂದು ವ್ಯಕ್ತಿಗಳ ಹೋರಾಟಕ್ಕೆ ಅದಕ್ಕೂ ಒಂದು ಅಂತಿಮ ಘಟ್ಟದಲ್ಲಿ ಬಂದಿದೆ. ಇದನ್ನ ಎತ್ತರಿಸಬೇಕು ಡ್ಯಾಮನ್ನ, ಇನ್ನು ಮುಳುಗಡೆ ಆಗುವಂತ ರೈತರಿಗೆ ಪರಿಹಾರ ಕೊಡಬಾರ್ದು ಅನ್ನೋ ಅಂತಿಮ ಘಟ್ಟದಲ್ಲಿ ಬಂದಿದೆ. ಏನ್ ಎಚ್ ಕೆ ಪಾಟೀಲ್ ಅವರು ಹೇಳಿದ್ರು ಎಲ್ಲ ನಮ್ಮ ಸಹಮತ ಇದೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಗಾಂಧೀಜಿಯವರ ಕನಸು ಖಂಡಿತವಾಗಿ ಮತ್ತು ಎಸ್ ಆರ್ ಪಾಟೀಲ್ ಅವರ ಸಮೂಹದಿಂದ ನನಸಾಗಿದೆ ಅಂತ ಬಹಳ ಹೆಮ್ಮೆ ಆಗಿದೆ. ಇದೇ ಮಾತು ಇನ್ನು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀವಿ, ವಿದೇಶಗಳಲ್ಲಿ ಸೆಟ್ಲ್ ಆಗಿದ್ದೀವಿ, ವಾಪಸ್ ಬಂದು ನಮ್ಮ ತಾಲೂಕುಗಳನ್ನು ನಮ್ಮ ಗ್ರಾಮಗಳಲ್ಲಿ ಈ ರೀತಿ ಮಾಡಿದ್ರೆ ಖಂಡಿತವಾಗಿ ನಾವು ಹುಡುಗಿಗೆ ಇವತ್ತು ಡೆಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ, ಅಥವಾ ಬೆಂಗಳೂರಿಗೆ ಹೋಗೋದ ಅವಶ್ಯಕತೆ ಇಲ್ಲ, ಸಿಗ್ತಿರೋದು ಎಲ್ಲ ಬಹಳ ಸಂತೋಷ. ಎಸ್ ಆರ್ ಪಾಟೀಲ್ ಅವರ ಏನ್ ದಾರಿ ಇದೆ, ಇದು ಇಡೀ ಕರ್ನಾಟಕಕ್ಕೆ ನಮ್ಮ ದೇಶಕ್ಕೆ ಮಾದರಿಯಾಗಲಿ ಅನ್ನೋ ಮಾತನ್ನು ಹೇಳ್ತಾ, ಇನ್ನು ಹಲವಾರು ಶಿಕ್ಷಣ ಸಂಸ್ಥೆಗಳಲ್ಲಿ ಬರಲಿ, ನಮ್ಮ ಗ್ರಾಮೀಣ ಬಡವರಿಗೆ ಶಿಕ್ಷಣ ಸಿಗಲಿ, ಮನೆ ಬಾಗಿಲಿಗೆ ಡಾಕ್ಟರ್ ಆಗುವಂತ ಅವಕಾಶ ಸಿಗಲಿ ಎಂದು ಈ ಸಮೂಹದಿಂದ ಮತ್ತೊಮ್ಮೆ ಅವರಿಗೆ ಅಭಿನಂದಿಸಿ ಎಸ್ ಆರ್ ಪಾಟೀಲ್ ಅವರ ಕನಸು ಇನ್ನು ನನಸಾಗಲಿ ಅನ್ನೋ ಮಾತು ಹೇಳಿ ಮಾತು.
ಪಟ್ಟಣ ಅರ್ಬನ್ ಬ್ಯಾಂಕ್ ಕೂಡ ಒಂದು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ. ಹನ್ನೊಂದು ಲಕ್ಷ ರೂಪಾಯಿಯಿಂದ ಇವತ್ತು ಒಂಬೈನೂರು ಕೋಟಿ ರೂಪಾಯಿ ವ್ಯವಹಾರ ಈ ಸಂಸ್ಥೆ ಮಾಡ್ತಾ ಇದೆ. ನಾವು ಹೇಳ್ತೀವಿ, ಹಿರಿಯರು ಒಂದು ಪ್ರಾಂಜಲ್ ಮನಸ್ಸಿಂದ ಸಸಿ ನೆಟ್ರೆ ಅದು ಹೆಮ್ಮರವಾಗಿ ನಮಗೆ ನೆರಳು ಕೊಡ್ತದೆ ಅನ್ನೋದಕ್ಕೆ ಯಾವ್ದಾದ್ರು ಒಂದು ಸಂಸ್ಥೆ ಸಾಕ್ಷಿ ಇದ್ರೆ ಅದು ಬೀಳಗಿ ಪಟ್ಟಣ ಅರ್ಬನ್ ಬ್ಯಾಂಕ್ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೇನೆ. ಈ ಸಂಸ್ಥೆ ಸ್ಥಾಪನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಎಸ್ ಆರ್ ಪಾಟೀಲ್ ಪೂರ್ವ ವಿಚಾರ ನೋಡಿದ್ರೆ ಅವರು ರಾಜಕೀಯ ಜೀವನದಲ್ಲಿ ನನಗನ್ನ ಎಲ್ಲ ಮೆಟ್ಟಲನ್ನು ಹತ್ತಿರ್ತಕ್ಕಂಥದ್ದು. ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ, ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಕರ್ನಾಟಕ ಘನ ಸರ್ಕಾರದ ಸಚಿವರಾಗುವ ಜೊತೆಗೆ ಯಾರಾದರೂ ಸ್ವಂತ ಸಂಸ್ಥೆಗಳನ್ನು ಕಟ್ಟಿರ್ತಕ್ಕಂಥ ಸ್ಥಾನದಲ್ಲಿದ್ರೆ ಅದು ಎಸ್ ಆರ್ ಪಾಟೀಲ್ ಮಾತ್ರ ಅಂತ ಹೇಳಿ ನಾನು ಹೇಳಬೇಕಾಗತ್ತೆ. ಯಾಕಂದ್ರೆ ನಾನಾಗ್ಲಿ ಬೇರೆಯವರಾಗ್ಲಿ ಬೇರೆಯವ್ರು ಕಟ್ಟಿರ್ತಕ್ಕಂಥದ್ದನ್ನ ಬೆಳೆಸ್ತಾ ಇಲ್ಲ, ಸ್ವಂತ ಕಾಲಿನ ಮೇಲೆ ಕಟ್ಟಿ ಆ ಸಂಸ್ಥೆಗಳನ್ನ ಬೆಳೆಸ್ತಕ್ಕಂಥ ಅತ್ಯಂತ ಹಿರಿಯ ಜೀವಿಗಳು ಎಸ್ ಆರ್ ಪಾಟೀಲ್. ಯಾಕಂದ್ರೆ ಅವ್ರಿಗೆ ಇವತ್ತು ಎಪ್ಪತ್ತಾರು ವಯಸ್ಸು ಮುಗಿದಿದೆ. ಅವ್ರಿಗೇನಾರ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇದು ಶುರು ಮಾಡಿದ್ರೆ ಇದನ್ನ ಹತ್ತು ಪಟ್ಟು ಕಟ್ಟಿದ್ರು ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗುತ್ತೆ. ಈಗಾಗಲೇ ಸತೀಶ್ ಅವರು ಹೇಳಿದಾಗೆ ಪ್ರಾಥಮಿಕ ಹಂತದಿಂದ ಶಿಕ್ಷಣ ಕೊಡುವುದ್ರ ಜೊತೆಗೆ ಇವತ್ತು ವೈದ್ಯರನ್ನ ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಭಗವಂತ ಕೊಟ್ಟಿದ್ದಾನಂದ್ರೆ ನನಗನ್ನಿಸ್ತದೆ ಇದು ಅವರ ನಿಸ್ವಾರ್ಥ ಸೇವಾ ಮನೋಭಾವ ಅಂತ ಹೇಳಿ ನಾನು ಹೇಳಬೇಕಾಗ್ತದೆ. ಬಹಳ ನಿಸ್ವಾರ್ಥ ಮನೋಭಾವದಿಂದ ಇವತ್ತು ಪ್ರಾಥಮಿಕ ಶಿಕ್ಷಣ ಕೊಟ್ಟರು, ಮಾಧ್ಯಮಿಕ ಶಿಕ್ಷಣ ಕೊಟ್ಟರು, ಜೊತೆಗೆ ಇವತ್ತು ವೈದ್ಯಕೀಯ ಕಾಲೇಜ್ ಕೂಡ ಕೊಟ್ಟಿದ್ದಾರೆ. ನಾವೆಲ್ಲ ಬಹಳ ಆಶ್ಚರ್ಯದಿಂದ ನೋಡ್ತಿದ್ವಿ, ಏನಪ್ಪ ಒಂದು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಮೆಡಿಕಲ್ ಕಾಲೇಜ್ ನಾವು ನೋಡಿದ್ದೀವಿ. ಆದ್ರೆ ಕರ್ನಾಟಕದಲ್ಲಿ ಗ್ರಾಮೀಣ ಭಾಗದಲ್ಲಿ ಯಾರಾದರೂ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಅದು ಕೇವಲ ಎಸ್ ಆರ್ ಪಾಟೀಲ್ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೇಕಾಗ್ತದೆ. ಜೊತೆಗೆ ಇನ್ನೊಂದು, ನೀವೆಲ್ಲ ಕೃಷ್ಣ ಮೇಲ್ದಂಡೆಯಲ್ಲಿ ಇರ್ತಕ್ಕಂಥ ಜನ, ನೀವು ಉಸಿರ್ತಕ್ಕಂಥ ಕಬ್ಬನ್ನ, ನೀವು ಬೆಳೆಸಿರ್ತಕ್ಕಂಥ ಕಬ್ಬನ್ನ ಉರಿಸ್ಕೊಡ್ಬೇಕಾದ್ರೆ ಒಂದು ಕಾಲದಲ್ಲಿ ಬಹಳ ಸಂದಿಗ್ಧ ಸ್ಥಿತಿ ನಾನು ಕಣ್ಣಾರೆ ನೋಡಿದ್ದೀನಿ. ರೈತರು ತಮ್ಮ ಕಬ್ಬನ್ನ ಅನಿವಾರ್ಯವಾಗಿ ಕಾರ್ಖಾನೆ ಮಾಲೀಕರ ಮನೆ ಮುಂದೆ ಒಯ್ದು ಮೂರು ದಿವಸ ಎರಡು ದಿವಸ ನಿಂತು ಕಬ್ಬು ಉರಿಸ್ತಿರ್ಲಿಲ್ಲ. ಆದ್ರೆ ಅಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಭಾಗದ ರೈತರ ಕಣ್ಣೀರು ಒರೆಸ್ತಕ್ಕಂಥ ಪ್ರಯತ್ನ, ಸಾಹಸಮಯ ವ್ಯಕ್ತಿತ್ವ ಯಾವ್ದಾದ್ರು ಇದ್ರೆ ಅದು ಎಸ್ ಆರ್ ಪಾಟೀಲ್ ಅಂತ ಹೇಳಿ ನಾನು ಹೇಳಬೇಕಾಗ್ತದೆ. ಅವರು ಆ ಸಂದರ್ಭದಲ್ಲಿ ಇಂಥ ಒಂದು ಬೃಹತ್ ಆಕಾರವಾದಂತ ಇಂಡಸ್ಟ್ರಿಯನ್ನ ಪ್ರಾರಂಭ ಮಾಡಿ ಇವತ್ತು ಇಡೀ ರೈತರಂತ ಕೆಲಸ ಮಾಡಿದ್ದಾರೆ.
ಅಂತ ಹೇಳಿದ್ರು ಅವ್ರು. ನ ಭೂತು ಅಂತ ಕರೆನ, ಯಾಕಂದ್ರ ಶಂಕುಸ್ಥಾಪನೆ ಬಾಳ್ ಮಾಡ್ತಿರ್ತೀವಿ, ಆದ್ರೆ ಉದ್ಘಾಟನೆ ಇರೋದಿಲ್ಲ.
ಉದ್ಘಾಟನೆ ಒಂದು ಮಾಡ್ತಿರ್ತೀವಿ, ಶಂಕುಸ್ಥಾಪನೆ ಬೇಕಾದ್ರೆ ಇರ್ತಾವ. ಆದ್ರೆ ಇಲ್ಲಿ ಉದ್ಘಾಟನೆಯೂ ಅರ್ಧ ಡಜನ್ ಗಟ್ಟಲೆ ಅದಾವ. ಶಂಕುಸ್ಥಾಪನೆ ಏನು ಆಲೋಚನಾ ಪ್ರಕ್ರಿಯೆ ಇದೆ, ಮುಂದೆ ಏನ್ ಮಾಡ್ಬೇಕು, ನಮ್ಮ ಪಥ ಏನಿರ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಸಾರ್ವಜನಿಕವಾಗಿ ತಿಳಿಸುವುದಕ್ಕೆ ಶಂಕುಸ್ಥಾಪನೆಯ ಈ ಸಾಮೂಹಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡೋದರ ಮೂಲಕ ಎಸ್ ಆರ್ ಪಾಟೀಲ್ ತಮ್ಮ ಮುಂದಿನ ದಿನಮಾನದ ಚಟುವಟಿಕೆಗಳ ರೋಡ್ ಮ್ಯಾಪ್ ಅಂತ ನಾವು ಕರಿತೀವಿ, ದಿಕ್ಸೂಚಿ ಅಂತ ಏನ್ ಕರಿತೀವಿ, ಆ ದಿಕ್ಸೂಚಿಯನ್ನ ಸಾರ್ವಜನಿಕವಾಗಿ ಪೂಜ್ಯರ ಸನ್ನಿಧಾನದೊಳಗೆ ಬಿಚ್ಚಿಟ್ಟಿದ್ದಾರೆ ಹಾಗೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮೊಟ್ಟ ಮೊದಲು ನಾನು ಬೀಳಗಿ ಪಟ್ಟಣ ಸಹಕಾರಿ ಬ್ಯಾಂಕ್ ಅಭಿನಂದಿಸ್ತೇನೆ. ಇಪ್ಪತ್ತೈದು ವರ್ಷದೊಳಗ ಯಾವುದೇ ಕಪ್ಪು ಕಲಂಕ ಇಲ್ಲದೆ ಬಹುದೊಡ್ಡ ಬ್ಯಾಂಕ್ ಅನ್ನಾಗಿ ಎತ್ತರಕ್ಕೆ ಬೆಳೆಸಿ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಬ್ಯಾಂಕ್ಗಳ ಏನು ಇಪ್ಪತ್ತೈದು ಬ್ಯಾಂಕ್ಗಳದಾವು, ಆ ಸಾಲಿನೊಳಗೆ ಬಂದು ನಿಂತಿರ್ತಕ್ಕಂಥ ಬೀಳಗಿ ಪಟ್ಟಣ ಸಹಕಾರಿ ಬ್ಯಾಂಕಿಗೆ ನಾನು ಅಭಿನಂದಿಸ್ತಾ, ಏನು ನಿರ್ದೇಶಕರು ನೋಡಿ, ನಿರ್ದೇಶಕರ ಆ ವಿಶ್ವಾಸಾರ್ಹತೆ ಯಾವ ಮಟ್ಟದಲ್ಲಿದೆ ಅಂದ್ರೆ, ಕಳೆದ ಇಪ್ಪತ್ತೈದು ವರ್ಷದಿಂದ ಒಬ್ರು ಇಬ್ರು ಮೂರ್ ಮಂದಿ ಬದಲಾವಣೆ ಆಗಿರ್ಬೋದು, ಆದ್ರೆ ಎಲ್ಲರೂ ಬಹುತೇಕ ಎಲ್ಲರೂ ಈ ಬ್ಯಾಂಕಿನ ನಿರ್ದೇಶಕರಾಗಿ ಇಪ್ಪತ್ತೈದು ವರ್ಷ ಸೇವೆಯನ್ನ ಮಾಡಿ, ಒಮ್ಮೆ ಸೇವೆ ಮಾಡ್ಬೋದು, ಮತ್ತೊಂದು ಚುನಾವಣೆ ಒಳಗ ಮತ್ತೆ ಕೆಳಗಿಳಿಬೇಕಾಗೈತಿ, ಮತ್ತೆ ಬರ್ಬೋದು, ಮತ್ತೆ ಹೋಗ್ಬೋದು. ಒಟ್ಟು ಇಪ್ಪತ್ತೈದು ವರ್ಷ ಸೇವೆ ಮಾಡ್ಬೋದು ತನ್ನ ಬದುಕಿನಲ್ಲಿ. ಆದ್ರೆ ಸತತವಾಗಿ ಇಪ್ಪತ್ತೈದು ವರ್ಷ ಅದಾರ ಆದ್ರೆ ಅದಕ್ಕ ಈ ನಿರ್ದೇಶಕರಿಗೆ, ಚೇರ್ಮನ್ ಆಗಿದ್ದಂತ ಎಸ್ ಆರ್ ಪಾಟೀಲ್ರಿಗೆ ಇವ್ರ ಮೇಲೆ ಇಟ್ಟಿರ್ತಕ್ಕಂತ ಏನು ಭರವಸೆ ಸದಸ್ಯರು, ಆ ಷೇರುದಾರರದು, ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಸಹಿತ ಅಭಿನಂದನೆಯನ್ನ ಸಲ್ತೇವೆ. ಅಂದ್ರೆ ಇದು ಏನ್ ತೋರಿಸುತ್ತಂದ್ರೆ, ಯಾವುದೇ ಒಂದು ಸಂಸ್ಥೆಯಲ್ಲಿ ಒಕ್ಕಟ್ಟಿದ್ರೆ, ಒಂದು ಸಂಸ್ಥೆಯಲ್ಲಿ ನಾಯಕತ್ವ ಇದ್ರೆ ಆ ಸಂಸ್ಥೆ ಬೆಳೀತದ, ಸಹಕಾರಿ ಕ್ಷೇತ್ರಕ್ಕೆ ಹೆಸರನ್ನ ತಂದು ಕೊಡ್ತದ, ಕೀರ್ತಿಯನ್ನ ತಂದು ಕೊಡ್ತದ. ಆ ಕೆಲಸ.